ನಾವು ಯಾರೋ ಕರೆದ್ರು, ಮೈಕ್ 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 ತೊಗೊಳ್ಳಿ ನೀವು.
ಸರ್, ಜೆ ಪಿ ತುಮಿನಾಡ್ ಜೊತೆ ಜೆ ಪಿ ತುಮಿನಾಡ್ ಜೊತೆ ಏನಾದರೂ ಈಗ ಬಂದಿದ್ದಾರೆ, ಮೀಟ್ ಆಗಿದ್ದಾರೆ.
ಅದು ಸ್ವಾರ್ಥ ಆಗ್ಬಿಡುತ್ತಮ್ಮ. ಒಂದು ಪಿಕ್ಚರ್ ಹೋಗ್ತಿದ್ದಂಗೆ ಅವ್ರನ್ನ ಕರೆದೆ ನನಗೆ ಸಿನಿಮಾ ಮಾಡಿ, ನಾನು ಸಿನಿಮಾ ಮಾಡೋಕೆ ಖಂಡಿತ ಕರೆದಿಲ್ಲ ಅವ್ರನ್ನ. ಒಳ್ಳೇದಾಗಲಿ ಅಷ್ಟೇ. I want I wanted appreciate him that he's done well. We spend some time, we had a cup of coffee, I offered them some nice cakes and everything. We sat and spoke. ತುಂಬ ಹೊತ್ತು ಮಾತಾಡಿದ್ವಿ ಸಿನಿಮಾಗಳ ಬಗ್ಗೆ, ಕಳ್ಸ್ಕೊಟ್ಟೆ ಅಷ್ಟೇ.
ಕತೆ ಏನಾದರೂ ಇದೆ ಅಂತ ಏನಾದರೂ ಹೇಳಿದ್ರ ಸರ್ ಡೈರೆಕ್ಟ್ರು?
ಅವರು ಏನು ಆ ಥರ ಮಾತಾಡಲಿಲ್ಲ. ಸಿ, ಆಸ್ ಅ ಡೈರೆಕ್ಟರ್, ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ಬಂದರೆ ಮಾತ್ರ ಕತೆ ಕೇಳ್ತೀನಿ ಅನ್ನೋದು ತಪ್ಪಾಗುತ್ತಲ್ಲ. ಹಾಗಾದ್ರೆ ಇವಾಗ ನನಗೆ ಮ್ಯಾಕ್ಸ್ ತೊಗೊಂಡು ಬಂದಾಗ ವಿಜಯ್ ಏನಾಗಿದ್ರು, ಯಾರು ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಇವರು ನಾಳೆ ಒಂದು ಕತೆ ತೊಗೊಂಡು ಬಂದರೆ ಖಂಡಿತ ಕೇಳ್ತೀನಿ ನಾನು. I will listen.
ಪ್ರತಿ ಬಾರಿ ಬರ್ಡೇ ಬಂದಾಗ ಸರ್, ಬರ್ಡೇ ಪ್ರತಿ ಇತ್ತೀಚೆಗೆ ಸಿನಿಮಾಗಳು ಬಂದಾಗ ಒಂದು ಸರ್ಪ್ರೈಸ್ ಮಗಳ ಕಡೆಯಿಂದ ಒಂದು ಸಿನಿಮಾ ಸಾಂಗ್ ಹಾಕಿದ್ರು. ಹಾಗಾಗಿ ಈ ಕೆ ಫೋರ್ಟಿ ಸೆವೆನ್ ಅದು ಸರ್ಪ್ರೈಸ್ ಇದೆಯಾ? ಬರ್ಡೇ ರಿವೀಲ್ ಮಾಡ್ಬೋದಾ?
ಬರ್ಡೇಗೆ ಏನೇನಂತ ಹೇಳಿ ಇಷ್ಟೇ ಹೇಳೋಕ್ಕಾಗೋದು. ಇವಾಗ ಸದ್ಯಕ್ಕೆ ಒಂದು ಟೈಟಲ್ ಕೊಡ್ತಾ ಇದ್ದೀವಿ. I think ನಾಳೆ ಬಿಗ್ ಬಾಸ್ ಪ್ರೋಮೋ ಬರ್ಬೋದು, ಇನ್ನೊಂದು ಯಾವುದೋ, some few things are happening sir, ಅಷ್ಟೇ. I am not really looking into all that.
Birthday Dhananjay, Shivanna, Dhruva launch world ದೇಶದ ಒಳ್ಳೆ ವೈರಲ್ ಆಯಿತು ಲಾಂಚ್ ಬಗ್ಗೆ.
Sir, Dhruva ನನ್ನ ತಮ್ಮನಿದ್ದ ಹಾಗೆ, ನಾವು ತುಂಬ ಮಾತಾಡ್ತಾ ಇರ್ತೀವಿ. He's a very sweet guy. ನೋಡೋದಕ್ಕೆ ಸ್ವಲ್ಪ ಮಾತೇ ಆಡಲ್ಲ, ಗುರ್ರ ಅನ್ನೋ ಥರ ವ್ಯಕ್ತಿ ಅಂತ ಕಾಣ್ತಾರೆ ಅವರು, ಹಾಗಿಲ್ಲ. He's a very sweet boy. And Dhananjay ತುಂಬ ಹಳೆ ಪರಿಚಯ. ಅವ್ರ ಫಸ್ಟ್ ಸಿನಿಮಾ ಕ್ಲಾಪ್ ಮಾಡಿದವ್ ನಾನು. ಅಲ್ಲಿಂದ ಹಿಡಿದು I think he's a wonderful talent ನಮ್ಮ ಚಿತ್ರರಂಗದು. ಆ್ಯಂಡ್ ನನ್ನ ಭಾಳ ನನಗೆ ಭಾಳ ಹತ್ತಿರವಾದಂಥ ವ್ಯಕ್ತಿ, ಕ್ಲೋಸ್ ಇರೋ ವ್ಯಕ್ತಿ. ಶಿವಣ್ಣ ನಾವು ಪ್ರೀತಿಸೋ ವ್ಯಕ್ತಿ. ಓಕೆ, ಅವ್ರು ನಮಗೆ ನಿಂತವರು ನಿಂತಿರುವಂಥ ವ್ಯಕ್ತಿ ಅಂಥದ್ದು ಟೈಮಲ್ಲಿ. So I think it's nice that ಅವ್ರು ಮಾಡಿರೋದು. It's very very sweet of them. I don't know, ಇದು ಇದು ಮ್ಯೂಚುವಲ್. ಇವರೇ ಅವ್ರು ಬಂದಾಗ ಅವ್ರ ಫ್ಯಾನ್ಸ್ ಎಲ್ಲ ನಮ್ಮ ಹತ್ರ ಬರ್ತಾ ಇರ್ತಾರೆ, ಲಾಂಚ್ ಮಾಡಿಕೊಡಿ, ಕ್ಯಾಲೆಂಡರ್ ಮಾಡಿದ್ದೀವಿ, ಅದು ಇದು, ನಾವು ಲಾಂಚ್ ಮಾಡ್ಕೊಡ್ತಾ ಇರ್ತೀವಿ. It's a mutual thing in industry, but it's very sweet of them. I was very happy when I saw that.
Sir, ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದಲ್ಲಿ ನಾವು ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ. ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂಥದ್ದೇನು ಇಲ್ಲ, ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆನ್ಸರ್ ಮಾಡಿದ್ರಿ ಸರ್. ಇವತ್ತು ಅವರು ಒಳಗಿದ್ದಾರೆ, ಅವರ ಸಾಂಗ್ ಮೊನ್ನೆಷ್ಟೇ ರಿಲೀಸ್ ಆಯಿತು, ಡಿಸೆಂಬರಲ್ಲಿ ಅವ್ರ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಏನೇ ಅಂದ್ರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದು ಟೈಮಲ್ಲಿ ನೀವು ಕಳೆದಿದ್ದೀರಾ. ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ಗಿದೆ, ಹಾಡು ರಿಲೀಸ್ ಆಗಿದೆ, ಏನಾದ್ರು ಹೇಳೋದಿದ್ರೆ?
ಖಂಡಿತ ಒಳ್ಳೇದಾಗ್ಲಮ್ಮ. See, my point is any cinema should do well.
ಓಕೆ, ನಾನು ಈಗ ಲಾಸ್ಟ್ ಟೈಮೇ ಹೇಳಿದೆ, ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ, ಅವ್ರ ಫ್ಯಾನ್ಸಿಗೆ ಅವ್ರ ನೋವು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ. ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ, ಅದಕ್ಕೂ ನಾವು ಅಡ್ಡ ಬರಬಾರ್ದು. ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ, ಹಾಗಂತ ಅವ್ರು ಏನು ಕೈ ಕಟ್ಕೊಂಡು ಕೂತಿರಲ್ಲ, ಎಲ್ಲ ಮಾಡ್ತಾ ಇರ್ತಾರೆ. ನಾನು ಕೆಲವುದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದರೆ, ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕಕ್ಕೆ. ಎರಡನೇದು, ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ, ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು. ಇದನ್ನು ಅರ್ಥ ಮಾಡಿಕೊಂಡ್ರೆ I think it's better. Apart from that, ನಿಮ್ಮ ಫಸ್ಟ್ ಪಾರ್ಟಿಗೆ ಬರೋಕ್ಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು, ಏನೇನು ಕಳೆದಿರಲ್ಲ ನಾವೆಲ್ಲ. ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗಾಗಿರ್ತೀವಿ, ಆ ಕಾರಣ ಯಾರಿಗೂ ಬೇಕಾಗಲ್ಲ, ನಮಗೆ ಗೊತ್ತಿರುತ್ತೆ. ಗೊತ್ತಿದ್ದಾಗ ಏನಾಗುತ್ತೆ, ನಾನು ನಿಮಗೊಂದು ಒಳ್ಳೆ ಉದಾಹರಣೆನೂ ಕೊಟ್ಟೆ, ಕರೆಕ್ಟ್. ಸೂರ್ಯನು ಚಂದ್ರನು ಎರಡೂ ಚಂದಾನೆ ಅದಾದ್ರ ಜಾಗದಲ್ಲಿ.
ಪ್ರಶ್ನೆ ಕೇಳೋ ಇಂಟೆನ್ಷನ್ ಇಲ್ಲ, ಬಟ್ ನೀವು ದರ್ಶನ್ ಸರ್ ಹೆಸರು ಹೇಳಿ.
ಕೇಳಬೇಡಿ,
ಇಲ್ಲ, ಈಗ ಕೇಳ್ತೀನಿ ಸರ್. ದರ್ಶನ್ ಸರ್,
ಇಂಟೆನ್ಷನ್ ಇದೆ ಅಂತ ಮತ್ತೆ ಯಾಕೆ ಇಂಟೆನ್ಷನ್ ಇಲ್ಲ?
ನಾವು I got it. ಏನಂದ್ರೆ ಫ್ಯಾನ್ಸ್ಗೆ ನೀವು ದರ್ಶನ್ ಸರ್ ಒಂದಾಗೋದು ಖುಷಿ ಇದೆ, ಬಟ್ ಚಿತ್ರರಂಗದಲ್ಲಿ ಕೆಲವರಿಗೆ ಅದು ಇಷ್ಟ ಇಲ್ಲ ಅನ್ನುವಂಥದ್ದು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹರೀಶ್ ರಾಯ್ ಅವರು ಹೇಳಿದ್ರು.
ಯಾರು ಹೇಳಿದ್ದು? ಅವ್ರು ನನಗೆ ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರಾ. ನನಗೆ ಸಾರಿ ಸರ್, ಅಲ್ಲಾಡಲ್ಲ, ಅಲ್ಲಾಡಬಾರ್ದು, ಅಲ್ಲಾಡಿಸ್ಬಾರ್ದು, ಏನೋ ಬಿಡಿ, ಕಂಟ್ರೋಲ್ ಮಾಡಿ. ಹ್ಞೂ ಏನು ಹೇಳಿ ಪ್ರಶ್ನೆ ಮರ್ತೋಯ್ತು, ಅವ್ರು ಅಲ್ಲಾಡಿಸ್ಬಿಟ್ರು.
ಆನ್ಸರ್. ಹರೀಶ್ ರಾಯ್ ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳಿದ್ರು, ಅಂದ್ರೆ ನೀವು ದರ್ಶನ್ ಸರ್ ಒಂದಾಗೋದು ಫ್ಯಾನ್ಸ್ ಖುಷಿ ಇದೆ, ಆದ್ರೆ ಚಿತ್ರರಂಗದಲ್ಲಿರುವಂಥವ್ರು ಕೆಲವರಿಗೆ ಇಷ್ಟ ಇಲ್ಲ ನೀವು ಒಂದಾಗೋದು ಅಂತ.
ಅಲ್ಲ, Point ಏನು, ಯಾವುದಕ್ಕೆ ಉತ್ತರ ಕೊಡಲಿ ಅಂದರೆ, ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ, ಹರೀಶ್ ರಾಯ್ ಏನು ಹೇಳಿದ್ರು ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ?
Is it true? ನಿಮ್ಗೆ ಅನ್ಸಿದ್ದು ನಿಜ ಅನ್ಸುತ್ತಾ
ಅಲ್ಲ, ನೀವು ನಾನು the the ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವ್ರ ಹುಡುಗರ ನಾವು, ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ? ಯಾರನ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನ್ನಾರ ಕೇಳ್ಕೊಂಡು ದೂರ ಆಗ್ತಾರೆ ಯಾರಾದರೂ?
ಸರ್? ಈಗ ನೀವು ದೂರ ಆಗಿರುವಂಥದ್ದು ಬೇರೆಯವರು ಖುಷಿ ಕೊಡುತ್ತೆ ಅನ್ನುವಂಥದ್ದು ಅವ್ರು ಹೇಳ್ತಾರೆ.
ಅಲ್ಲ, ಅರ್ಥ ಆಗ್ತಾ ಇರೋದು. ಖುಷಿ ಪಡಲಿ ಬಿಡಿ, ಪಾಪ ಇರೋದೇ ಅದಕ್ಕೆ ಅವರೆಲ್ಲ.
ಆ ಸತ್ಯ ನಿಮಗೆ ಗೊತ್ತಾ?
ಈಗ ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗಲ್ಲ. ಯಾಕಂದರೆ ಎವ್ರಿಥಿಂಗ್ is a perspective. ನಾವು ಯಾರ್ದೋ ಮಾತು ಕೇಳೋಕೆ ಹೋಗಿ ರಿಯಾಕ್ಟ್ ಮಾಡೋದು ನಾನು ಅಲ್ವೇ ಅಲ್ಲ. ನನ್ನ ಕಣ್ಮುಂದೆ ನಡಿಬೇಕು. ಇಲ್ಲ ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ನು ಒಪ್ಕೋಬೇಕು. ಸಿ ಏನಾಗುತ್ತಮ್ಮ, ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ. We shouldn't follow all that. Industry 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 ಯಾರಮ್ಮ, ನಾವು ಇಂಡಸ್ಟ್ರಿ ತಾನೇ ಸೇರಿದವರು. ಅವ್ರು ಹೇಳ್ತಾರೆ. ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ನಮ್ಮ ಸತ್ಯ ನಮಗೆ ಗೊತ್ತು, ನಾವು ಯಾಕೆ ಹಂಗಿದ್ದೀವಿ, ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ, ಬೇಡ ಅಂದಾಗಲೂ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ, ಕರೆಕ್ಟ್ ಅಲ್ವಾ? ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರು ಖುಷಿ ಪಡಲಿ ಬಿಡಲಿ, ಏನು ನಮಗೇನು ಏನಾಗಬೇಕಾಯ್ತು ಕಟ್ಕೊಳ್ಳೋದಲ್ಲ.
ಈ ವರ್ಷ ಬರ್ಡೇ ಮಾತ್ರ ಬಿಡುಗಡೆ ಆಗುತ್ತಾ?
ಈಗ ಮನೆ ಹತ್ರ ಬರ್ಬೋದು ಸರ್. ಈಗ ಇವರೊಂದು ಯಾರು ಕೇಳಿದ ಪ್ರಶ್ನೆ? ಇವರೇ, ಇವ್ರು ತಾನೇ ಕೇಳಿದ್ದು ಸ್ಟ್ಯಾಂಪೀಡ್ ಬಗ್ಗೆ. ಹಾಂ, ಏನಾಗುತ್ತೆ, ಇದೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಸರ್, ಮನೆ ಹತ್ರ ಮಾಡಬೇಕಾದ್ರೆ ಇದು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗತ್ತೆ ಯಾವ ಥರ. Because last last ಇಯರ್ದು ಮಾಡಿದಾಗ ನಿಮಗೆ ಗೊತ್ತಿರೋ ಹಾಗೆ ಬ್ಯಾರಿಕೇಡ್ ಎಲ್ಲ ಹೊಡ್ಕೊಂಡು ಬಂದ್ಬಿಟ್ಟಿದ್ರು. ಅದಕ್ಕೆ ಲಾಸ್ಟ್ ಇಯರ್ ಗ್ರೌಂಡಲ್ಲಿ ಮಾಡಿದೆ ನಾನು.